ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಉಗುರು ಕತ್ತರಿಸಿ ಈ ಮರದ ಕೆಳಗೆ ಹಾಕಿಬಿಡಿ. ಆಗ ನೋಡಿ ನಿಮ್ಮ ಶತ್ರು ಹೇಗೆ ವಿಲವಿಲ ಒದ್ದಾಡ್ತಾನೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಜೈ ಗಣೇಶ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಕೈಕಾಲು ತುದಿಯಲ್ಲಿರುವ ಉಗುರನ್ನ ನೋಡಿದ್ದೀರಾ? ಕೆಲವರು ಅದನ್ನ ತುಂಬಾ ಸರಳವಾಗಿ ಇಟ್ಕೊಂಡ್ರೆ, ಇನ್ನು ಕೆಲವರು ಉದ್ದುದ್ದ ಬೆಳೆಸಿ ಅದಕ್ಕೆ ಬಣ್ಣಗಳನ್ನ ಹಚ್ಚಿ ಅಲಂಕಾರ ಮಾಡಿರ್ತಾರೆ. ಅದು ನೋಡೋದಕ್ಕೂ ಸುಂದರವಾಗಿರುತ್ತೆ. ಇದೇ ಉಗುರು ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಆಗಬಲ್ಲದು. ಈ ವಿಷಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇನ್ನೊಂದು ಗುಟ್ಟಿನ ವಿಚಾರ ಏನಂದ್ರೆ, ಉದ್ದ ಬೆಳೆದ ತಕ್ಷಣ ಕತ್ತರಿಸಿ ಬಿಸಾಕೋ ಉಗುರನ್ನ ಇಟ್ಕೊಂಡು ನಿಮ್ಮ ಶತ್ರು ವಿಲವಿಲ ಒದ್ದಾಡೋ ಹಾಗೆ ಮಾಡಬಹುದು. ಈ ವಿಡಿಯೋವನ್ನ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಬಳಸಿ. ಕೆಟ್ಟ ಉದ್ದೇಶಕ್ಕೆ ಬಳಸಿದರೆ jeeth media network ವಾಹಿನಿ ಜವಾಬ್ದಾರಿಯಾಗಿರೋದಿಲ್ಲ. ಶತ್ರುಗಳು ಕೂಡ ಚೆನ್ನಾಗಿರಲಿ ಅಂತ ಬಯಸೋರು ನಾವು. ಅವರ ಪಾಡಿಗೆ ಅವರು ಇದ್ದು ಬಿಡಲಿ, ನಮ್ಮ ಪಾಡಿಗೆ ನಾವು ಇದ್ದು ಬಿಡೋಣ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರಿಗೂ ಒಳಿತಾಗಲಿ ಅನ್ನೋದು ನಮ್ಮ ಉದ್ದೇಶ. ಇದೇ ಉಗುರಿನಿಂದ ನಿಮಗೆ ಧನಲಾಭವೂ ಆಗಬಹುದು. ಉಗುರಿನಿಂದ ಇದೆಲ್ಲ ಸಾಧ್ಯವಾ ಅನ್ನೋ ಪ್ರಶ್ನೆ ಆಗಿದ್ರೆ ಈ ವಿಡಿಯೋವನ್ನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ನೀವೆಲ್ಲ ಸಿನಿಮಾದಲ್ಲಿ ಮಾಟಮಂತ್ರ ಮಾಡೋದನ್ನ ನೋಡಿರ್ತೀರಾ. ಮಂತ್ರವಾದಿಗಳು ತಲೆಬುರುಡೆ, ಅಸ್ಥಿಗಳು, ರಕ್ತ, ಕುಂಬಳಕಾಯಿ, ಲಿಂಬೆ ಹಣ್ಣು ಇವುಗಳನ್ನೆಲ್ಲ ಇಟ್ಕೊಂಡು ಚಿತ್ರವಿಚಿತ್ರ ಮಂತ್ರಗಳನ್ನ ಹೇಳ್ತಾ ದುಷ್ಟ ಶಕ್ತಿಯನ್ನ ಆಹ್ವಾನ ಮಾಡ್ತಿರ್ತಾರೆ. ಕೊನೆಗೆ ಕುರಿ ಕೋಳಿಯನ್ನ ಬಲಿಯೂ ಕೊಡ್ತಾರೆ. ಈ ದೃಶ್ಯ ನೋಡೋದಕ್ಕೇನೆ ಭಯವಾಗಿ ಬಿಡುತ್ತೆ. ಇದೆಲ್ಲ ವಾಸ್ತವದಲ್ಲಿ ನಡೆಯುತ್ತಾ ಅಥವಾ ಇದೆಲ್ಲ ನಿರ್ದೇಶಕನ ಕಲ್ಪನೆಯಲ್ಲಿ ಸೃಷ್ಟಿಯಾಗಿರೋದಾ ಅನ್ನೋ ಅನುಮಾನವೂ ಆಗುತ್ತೆ. ನಿಮಗೆ ಗೊತ್ತಿರಲಿ, ಸಿನಿಮಾಗಳಲ್ಲಿ ತೋರಿಸುವುದಕ್ಕಿಂತ ಭಯಂಕರವಾಗಿ ಮಾಟಮಂತ್ರಗಳ ಕಾರ್ಯ ನಡೆಯುತ್ತೆ. ಎಷ್ಟೋ ಕಡೆಗಳಲ್ಲಿ ಚಿತ್ರವಿಚಿತ್ರ ಬಲಿಗಳನ್ನು ಕೊಡಲಾಗುತ್ತೆ. ಇದೆಲ್ಲವೂ ಕಗ್ಗತ್ತಲ ರಾತ್ರಿಯಲ್ಲಿ ರಹಸ್ಯವಾಗಿ ನಡೆಯೋ ಕಾರ್ಯಗಳು. ಅದು ಹೊರಜಗತ್ತಿಗೆ ಗೊತ್ತಾಗೊಲ್ಲ ಅಷ್ಟೇ. ಮಾಟಮಂತ್ರ, ವಶೀಕರಣ, ಬ್ಲ್ಯಾಕ್ ಮ್ಯಾಜಿಕ್, ವಾಮಾಚಾರ ಹೆಸರೇನೇ ಇರಬಹುದು. ಇಲ್ಲಿ ಮಂತ್ರವಾದಿ ದುಷ್ಟಶಕ್ತಿಯನ್ನ ತೃಪ್ತಿಪಡಿಸಿ ಸಾಧ್ಯವಾಗದ ಕೆಲಸವನ್ನ ಮಾಡಿಸಿಕೊಳ್ತಿರ್ತಾನೆ. ಕೆಲವರು ನಿಗೂಢ ನಿಧಿಯ ಪತ್ತೆಗಾಗಿ ದುಷ್ಟಶಕ್ತಿಯನ್ನ ಬಳಸಿಕೊಂಡ್ರೆ, ಇನ್ನೂ ಕೆಲವರು ತಮಗಾಗದವರಿಗೆ ಏನಾದರೂ ತೊಂದರೆ ಉಂಟು ಮಾಡುವುದಕ್ಕಂತಾನೆ ಮಂತ್ರವಾದಿಗಳ ಬಳಿಗೆ ಹೋಗ್ತಾರೆ. ತಮ್ಮ ಬಳಿ ಬರುವ ಜನರಿಗೆ ಮಂತ್ರವಾದಿ ಕೆಲ ಮುಖ್ಯವಾದ ವಸ್ತುಗಳನ್ನ ತರಲು ಹೇಳ್ತಾನೆ. ಅದರಲ್ಲಿ ಮುಖ್ಯವಾಗಿರೋದು ಉಗುರು ಮತ್ತು ಕೂದಲು. ಇದರಲ್ಲಿ ಯಾವುದಾದರೂ ಒಂದು ಇದ್ದರೆ ಸಾಕು, ಅವರ ಕೈಗೆ ದೊಡ್ಡ ಶಕ್ತಿಯೇ ಸಿಕ್ಕಂತಾಗುತ್ತೆ. ಕೂದಲು ಮತ್ತು ಉಗುರಿನಲ್ಲಿರುವ ಶಕ್ತಿ ಅಂತಿಂತದ್ದಲ್ಲ. ಇದನ್ನೇ ಇಟ್ಕೊಂಡು ಅದೆಷ್ಟೋ ಜನರನ್ನ ವಶೀಕರಣ ಮಾಡಿದ್ದಿದೆ. ಅದರಲ್ಲೂ ಉಗುರಿದೆಯಲ್ಲ, ವೇಸ್ಟ್ ಅಂತ ಕತ್ತರಿಸೋ ಉಗುರಿನಲ್ಲಿ ಇರೋ ಶಕ್ತಿ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಆ ಶಕ್ತಿಯ ಅರಿವಿಲ್ಲದೆ ನಾವೆಲ್ಲ ಅದು ಬೆಳೆದ ಕ್ಷಣ ಕಸ ಅಂತ ಬಿಸಾಕಿ ಬಿಡ್ತೇವೆ. ನಿಮಗೂ ಕೂಡ ಈ ಅಭ್ಯಾಸ ಇರಬೇಕಲ್ಲ. ಹಾಗಿದ್ದಲ್ಲಿ ಈ ತಪ್ಪು ಮಾಡುವುದನ್ನ ಮೊದಲು ನಿಲ್ಲಿಸಿ. ಹೀಗೆ ಮಾಡಿ ನೀವಾಗಿಯೇ ನೀವೇ ಮಹಾಕಂಟಕವನ್ನ ನಿಮ್ಮ ಜೀವನದಲ್ಲಿ ತಂದುಕೊಂಡ್ಬಿಡ್ತೀರಾ. ಅದಕ್ಕೆ ಈಗ ನಾವು ಹೇಳಿದಂತೆ ಮಾಡುತ್ತಾ ಹೋಗಿ. ಆಗ ನೋಡಿ, ನಿಮ್ಮ ಸರ್ವನಾಶ ಬಯಸೋ ಶತ್ರು ನಿಮ್ಮ ಕಣ್ಮುಂದೆಯೇ ವಿಲವಿಲ ಒದ್ದಾಡಿ ಬಿಡ್ತಾನೆ. ಅಷ್ಟೇ ಅಲ್ಲ, ಇದೇ ಉಗುರು ನಿಮಗೆ ಜಣ ಜಣ ಕಾಂಚಾಣವು ರಾಶಿ ರಾಶಿಯಾಗಿ ನಿಮ್ಮ ಕೈ ಸೇರುವಂತೆ ಮಾಡುತ್ತೆ. ಹೌದು ವೀಕ್ಷಕರೇ, ಒಂದೊಳ್ಳೆ ಕೆಲಸ, ಕೈ ತುಂಬಾ ಸಂಬಳ, ಅಚ್ಚುಕಟ್ಟಾದ ಮನೆ, ನೆಚ್ಚಿನ ಮಡದಿ, ಮುದ್ದಾದ ಮಕ್ಕಳು, ಇದಿಷ್ಟು ಇದ್ರೆ ಸ್ವರ್ಗವೇ ಕಣ್ಮುಂದೆ ಇದ್ದ ಹಾಗೆ ಇರುತ್ತೆ. ಇದೇ ಸ್ವರ್ಗಕ್ಕೆ ನಿಮ್ಮ ಶತ್ರು ಏನಾದ್ರೂ ಕಣ್ಣು ಹಾಕಿದ್ರೆ ಏನಾಗಬಹುದು? ಎಲ್ಲವೂ ಹಂತ ಹಂತವಾಗಿ ಸರ್ವನಾಶ ಆಗ್ತಾ ಹೋಗುತ್ತೆ. ಅದಕ್ಕೆ ನೀವೇ ಮುನ್ನೆಚ್ಚೆತ್ತುಕೊಂಡು ನಿಮ್ಮ ಕೈಬೆರಳ ತುದಿಯಲ್ಲಿರುವ ಉಗುರಿನಿಂದ ನಿಮ್ಮ ಶತ್ರುನೇ ನಿಮ್ಮ ಕಣ್ಮುಂದೆ ಯಮಯಾತನೆ ಅನುಭವಿಸಿ ಆತನೇ ಬಂದು ನಿಮ್ಮ ಕಾಲಿಗೆ ಬೀಳುವ ಹಾಗೆ ಮಾಡ್ಬಿಡಿ. ಅದು ಹೇಗೆ ಸಾಧ್ಯನಾ? ಉಗುರಿನಲ್ಲಿ ಅಂತ ಶಕ್ತಿ ಇದೆಯಾ ಅಂತ ನೀವು ಕೇಳಬಹುದು. ಉಗುರಿನಲ್ಲಿ ಅಂತ ಶಕ್ತಿ ಇದೆಯೋ ಇಲ್ವೋ, ಆದ್ರೆ ಕತ್ತರಿಸಿದ ಉಗುರನ್ನ ಆ ಮರದ ಕೆಳಗೆ ಬಿಸಾಕಿದ್ರೆ ಸಾಕು, ನಿಮ್ಮ ಶತ್ರು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕಿಕೊಂಡು ನರಳಾಡೋದು ಫಿಕ್ಸ್. ಕೈಬೆರಳ ಉಗುರು ಬೆಳೆದ ಕ್ಷಣ ಅದನ್ನ ಮನೆಯ ಒಳಗೋ ಅಥವಾ ಹೊರಗೆ ಕೂತು ಕತ್ತರಿಸಿಕೊಂಡು ಬಿಡ್ತೇವೆ. ಹಾಗೆ ಕತ್ತರಿಸಿಕೊಂಡ ನಂತರ ಅದನ್ನ ಕಸದ ಬುಟ್ಟಿಗೆ ಬಿಸಾಕೋದು ಕಾಮನ್. ಅದೇ ನೋಡಿ ಎಲ್ಲರೂ ಮಾಡುವ ದೊಡ್ಡ ತಪ್ಪು. ಕಸದ ಬುಟ್ಟಿಯಲ್ಲಿ ಉಗುರು ಬಿಸಾಕುವುದರಿಂದ ಅವು ನೇರವಾಗಿ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಒತ್ತಡ, ಖಿನ್ನತೆ, ಆತಂಕದಂತಹ ಮಾನಸಿಕ ಸಮಸ್ಯೆಗಳು ಹುಟ್ಟುಹಾಕುವ ಹಾಗೆ ಮಾಡುತ್ತೆ. ಅದ್ಹೇಗೆ ಅಂದ್ರೆ, ಕಸದ ಬುಟ್ಟಿಯಲ್ಲಿ ಅನವಶ್ಯಕ ವಸ್ತುಗಳನ್ನ ಬಿಸಾಕಿರ್ತೇವೆ. ಅಲ್ಲದೆ ಅದೇ ಕಸದ ಬುಟ್ಟಿಯಲ್ಲಿ ಕೊಳೆತ ಪದಾರ್ಥಗಳು ಕೂಡ ಇರುತ್ತೆ. ಅದರ ಜೊತೆ ಕತ್ತರಿಸಿದ ಉಗುರು ಸೇರಿಕೊಂಡ್ರೆ ಅವು ಋಣಾತ್ಮಕ ಶಕ್ತಿ ಹುಟ್ಟು ಹಾಕುತ್ತೆ. ಆದ್ದರಿಂದ ಕಸದ ಬುಟ್ಟಿಗೆ ಉಗುರು ಬಿಸಾಕೋದನ್ನ ಮೊದಲು ಬಿಡಿ. ಅದರ ಬದಲು ಆ ಒಂದು ಪವಾಡ ಶಕ್ತಿ ಇರುವಂತಹ ಮರಕ್ಕೆ ಹಾಕಿ ಸಾಕು. ಆಗ ನೋಡಿ ನಿಮ್ಮ ಅದೃಷ್ಟ ಹೇಗೆ ಬದಲಾಗ್ತಾ ಹೋಗುತ್ತೆ ಅಂತ. ಉಗುರು ಬೆಳೆದಿದೆ, ಅದರಿಂದ ಕಿರಿಕಿರಿ ಆಗ್ತಿದೆ ಅಂತ ಅನಿಸಿದಾಕ್ಷಣ ಕತ್ತರಿಸೋದು ಎಲ್ಲರ ಸ್ವಭಾವ. ಹಾಗಂತ ಯಾವ ದಿನ ಬೇಕೋ ಆ ದಿನಗಳಲ್ಲಿ ಉಗುರನ್ನ ಕತ್ತರಿಸಬೇಡಿ, ಅದು ಅಪಶಕುನವಾಗುತ್ತೆ. ನೀವು ಉಗುರನ್ನ ಕತ್ತರಿಸಲೇಬೇಕೆಂದಿದ್ದಲ್ಲಿ ಬುಧವಾರ ಹಾಗೂ ಗುರುವಾರದಂದು ಕತ್ತರಿಸಿ. ಯಾವ ಕಾರಣಕ್ಕೂ ಮಂಗಳವಾರ, ಶುಕ್ರವಾರ, ಶನಿವಾರದಂದು ಉಗುರನ್ನ ಕತ್ತರಿಸಬೇಡಿ. ಮಂಗಳವಾರ ಏನಾದರೂ ಉಗುರು ಕತ್ತರಿಸಿಕೊಂಡಿದ್ದೇ ಆದಲ್ಲಿ ನಿಮಗೆ ಸಾಲದ ಹೊರೆ ತಪ್ಪಿದ್ದಲ್ಲ ಹಾಗೂ ವಿನಾಕಾರಣ ದುಂದುವೆಚ್ಚ ಆಗುತ್ತಲೇ ಹೋಗುತ್ತೆ. ಈಗ ನಾವು ಹೇಳಲಿರುವುದು ಮುಖ್ಯವಾದ ವಿಷಯ. ಉಗುರನ್ನ ನೀವು ಯಾವ ದಿನ ಕತ್ತರಿಸಿಕೊಳ್ಳಬೇಕು ಅಂತ ಹೇಳಿದ್ವಿ. ಹೀಗೆ ಕತ್ತರಿಸಿದ ಉಗುರನ್ನ ಏನು ಮಾಡಬೇಕು ಅಂತ ಹೇಳಿಲ್ಲ ಅಲ್ವಾ? ಆ ಉಗುರನ್ನ ತೆಗೆದುಕೊಂಡು ನಿಮ್ಮ ಮನೆಯ ಬಳಿ ಇರುವ ಯಾವುದಾದರೂ ಆಲದ ಮರದ ಬೇರಿನ ಹತ್ತಿರ ಬಿಸಾಕಿಬಿಡಿ.
ಆಲದ ಮರ ಹತ್ತಿರದಲ್ಲಿ ಇಲ್ಲವಾದಲ್ಲಿ ನಿಮ್ಮ ಮನೆಯ ಬಳಿ ಹೂವಿನ ಗಿಡಗಳಿದ್ದಲ್ಲಿ ಆ ಗಿಡದ ಮಣ್ಣಿನಲ್ಲಿ ಹಾಕಿದರೂ ಒಳ್ಳೆಯದು. ಈ ಕೆಲಸವನ್ನ ನೀವು ಬುಧವಾರದ ದಿನ ಇಲ್ಲ ಶುಕ್ರವಾರದ ದಿನ ತಪ್ಪದೆ ಮಾಡಿ. ಹೀಗೆ ಮಾಡುವುದರಿಂದ ನಿಮಗೆ ನಿಮ್ಮ ಶಕ್ತಿಯೂ ಒಂದು ಪಟ್ಟು ಹೆಚ್ಚಾಗುತ್ತಾ ಹೋಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಹಲವಾರು ತೊಂದರೆಗಳು, ರೋಗ ರುಜಿನಗಳು, ಹಣದ ತೊಂದರೆ, ಕೆಲಸದಲ್ಲಿ ತೊಂದರೆ, ಸತಿಪತಿಗಳ ಕಲಹ ಮತ್ತು ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಏನಾದರೂ ಇದ್ದಲ್ಲಿ ಎಲ್ಲವೂ ದೂರವಾಗುತ್ತಾ ಹೋಗುತ್ತದೆ. ನಿಮಗೆ ಏನಾದರೂ ರಾತ್ರಿ ನಿದ್ರೆ ಬರದೆ ಇದ್ದಲ್ಲಿ, ಸದಾ ಭಯ ಆತಂಕದಲ್ಲೇ ದಿನ ಕಳೆಯೋ ಹಾಗಿದ್ದಲ್ಲಿ ನೀವು ನಿಮ್ಮ ಕೈ ಕಾಲಿನ ಉಗುರನ್ನ ಕತ್ತರಿಸಿ ಅದನ್ನ ಲವಂಗದ ಜೊತೆ ಇಟ್ಟು ಶನಿವಾರದ ದಿನ ಕರ್ಪೂರವನ್ನ ಇಟ್ಟು ಸುಟ್ಟು ಹಾಕಿಬಿಡಿ. ಶನಿವಾರದ ದಿನ ಉಗುರು ಕತ್ತರಿಸಬಾರದು. ಆದ್ದರಿಂದ ನೀವು ಗುರುವಾರದ ದಿನ ಅಥವಾ ಬುಧವಾರದ ದಿನವೇ ಉಗುರನ್ನ ಕತ್ತರಿಸಿ ಇಟ್ಟುಕೊಂಡ್ಬಿಡಿ. ಹಾಗೆ ಸುಟ್ಟ ಉಗುರನ್ನ ಬೂದಿಯಾದ ಮೇಲೆ ಅದನ್ನ ಹೂದಾನಿನಲ್ಲಿ ಹಾಕಿಬಿಡಿ, ಇಲ್ಲ ಆಲದ ಮರದ ಬೇರಿನ ಮೇಲೆ ಹಾಕಿ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ವಿಚಿತ್ರ ಚಿಂತೆಗಳು ಇದ್ದರೆ ಮತ್ತು ಅದರಿಂದ ತುಂಬಾ ದಿನಗಳಿಂದ ನೀವು ನೋವನ್ನ ಅನುಭವಿಸುತ್ತಿದ್ದರೆ ಅದೆಲ್ಲವೂ ಹಂತ ಹಂತವಾಗಿ ದೂರವಾಗ್ತಾ ಹೋಗುತ್ತೆ. ಕೆಲವರಿಗೆ ಅತಿಯಾದ ಭೂತ ಪ್ರೇತಗಳ ಭಯ ಕಾಡ್ತಿರುತ್ತೆ. ಇದರಿಂದ ಅವರು ಜನರೊಂದಿಗೆ ಬೆರೆಯುವುದಕ್ಕೂ ಹೆದರ್ತಿರ್ತಾರೆ. ನಿಮಗೂ ಈ ಸಮಸ್ಯೆ ಇದ್ದಲ್ಲಿ ಶುಕ್ರವಾರದಂದು ಕೈ ಹಾಗೂ ಕಾಲಿನ ಉಗುರನ್ನ ಗುರುವಾರದ ದಿನದಂದೇ ಕತ್ತರಿಸಿಕೊಂಡು ಇಟ್ಕೊಳ್ಳಿ. ಅದನ್ನ ಶನಿವಾರದ ದಿನದಂದು ಸೂರ್ಯೋದಯದ ನಂತರ ಕತ್ತಲಾದ ತಕ್ಷಣ ಸುಟ್ಟು ಹಾಕಿಬಿಡಿ. ಆ ಉಗುರು ಸುಟ್ಟ ಬೂದಿಯನ್ನ ಗಿಡದ ಕೆಳಗೆ ಹಾಕಿ. ಹೀಗೆ ಮಾಡುವುದರಿಂದ ನಿಮ್ಮ ಸುತ್ತಲೂ ಇರುವ ನೆಗೆಟಿವ್ ಎನರ್ಜಿಗಳೆಲ್ಲವೂ ದೂರ ಆಗ್ತಾ ಹೋಗುತ್ತೆ. ಇನ್ನು ವೀಕ್ಷಕರೇ, ಯಾವ ಕಾರಣಕ್ಕೂ ರಾತ್ರಿ ಸಮಯದಲ್ಲಿ ಉಗುರು ಕತ್ತರಿಸಬಾರದು. ಹಾಗೆಯೇ ಹಾಸಿಗೆ ಮೇಲೆಯೂ ಕತ್ತರಿಸಿಕೊಳ್ಳಬಾರದು. ಇದಕ್ಕೆ ಧಾರ್ಮಿಕ ಕಾರಣವೂ ಇದೆ. ಹಿಂದೂ ಸಂಪ್ರದಾಯದ ನಂಬಿಕೆಗಳ ಅನುಸಾರ ಸಂಜೆ ಗೋಧುಳಿ ಸಮಯದಲ್ಲಿ, ಅಂದರೆ ಸೂರ್ಯ ಮುಳುಗುವ ಹೊತ್ತಲ್ಲಿ ಲಕ್ಷ್ಮಿ ಮನೆಯನ್ನ ಪ್ರವೇಶಿಸ್ತಾಳೆ. ರಾತ್ರಿ ಮನೆಯಲ್ಲೇ ಉಳಿಯುವ ಲಕ್ಷ್ಮಿ ಸಮೃದ್ಧಿ ಹಾಗೂ ಸಂಪತ್ತನ್ನ ಅನುಗ್ರಹಿಸ್ತಾಳೆ. ಹೀಗಾಗಿ ರಾತ್ರಿ ವೇಳೆ ಕಸವನ್ನ ಹೊರಹಾಕುವುದು, ಹಣ ನೀಡುವುದು, ಸಾಲ ನೀಡುವುದು, ಉಗುರು ಹಾಗೂ ಕೂದಲನ್ನ ಕತ್ತರಿಸುವುದರಿಂದ ಲಕ್ಷ್ಮಿಗೆ ಅವಮಾನ ಮಾಡಿದಂತಾಗುತ್ತದೆ ಅನ್ನೋ ನಂಬಿಕೆ ಇದೆ.